ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ಮಂತ್ರಾಲಯದಲ್ಲಿ ನೂರು ರೂಪಾಯಿಗೆ ಟ್ವೆಂಟಿ ಫೋರ್ ಅವರ್ ರೂಮ್ ಸಿಗುತ್ತೆ. ಬರೀ ಒಂದು ನೂರು ರೂಪಾಯಿ ಒಂದು ಮೆಂಬರ್ಗೆ. ಹಾಗೆ ಬಸ್ ಇಳ್ಕೊಂಡು ಗೇಟಿಂದ ಒಳಗೆ ಇನ್ಸೈಡ್ ಬನ್ನಿ. ಇನ್ಸೈಡ್ ಬಂದ ಮೇಲೆ ದೇವರ ದರ್ಶನ ಹೊರಗಿಂದ ಮಾಡಿಕೊಂಡು ಹಾಗೆ ದೇವರ ಸ್ಟ್ರೇಟ್ ಬನ್ನಿ. ಹಾಗೆ ನೋಡಿಕೊಂಡು ಸ್ಟ್ರೇಟ್ ಬಂದಮೇಲೆ ನಿಮಗೆ ಲೆಫ್ಟ್ ಸೈಡ್ಗೆ ಒಂದು ದಾರಿ ಸಿಗುತ್ತೆ. ರೈಟ್ ಸೈಡು ಇದೆ, ಲೆಫ್ಟ್ ಸೈಡ್ ಇದೆ. ಲೆಫ್ಟ್ ಸೈಡ್ ಟರ್ನ್ ಆಗಿ, ಲೆಫ್ಟ್ ಸೈಡ್ ಟರ್ನ್ ಆಗಿ ನೋಡಿ ಇಲ್ಲಿ ಹಾಕಿದ್ದಾರೆ ನೋಡಿ, ಕ್ಲಾಕ್ ರೂಮ್, ಕ್ಲಾಕ್ ರೂಮ್ ಅಂತ ಹಾಕಿದ್ದಾರೆ, ಕಂಟಿನ್ಯೂ ಬೋರ್ಡ್ ಹಾಕಿದ್ದಾರೆ. ಹಾಗೆ ನೋಡಿಕೊಂಡು ಸ್ಟ್ರೇಟ್ ಬನ್ನಿ. ನೋಡಿ ಈ ಥರ ಶೆಡ್ ಸಿಗುತ್ತೆ. ಹಾಗೆ ಇದರೊಳಗಿಂದ ಇದು ಮುಂದೆ ಬನ್ನಿ. ಇನ್ನು ಇದೇ ರೋಡಲ್ಲಿ ಕೂಡ ಅನ್ನಪೂರ್ಣೇಶ್ವರಿ ಕ್ಯಾಂಟೀನ್ ಕೂಡ ಸಿಗುತ್ತೆ ನಿಮಗೆ. ಆ ಕಡೆ ಈ ಕಡೆ ಪೋಸ್ಟ್ ಮಾಡ್ಕೊಂಡು ಮುಂದೆ ಬನ್ನಿ. ಮುಂದೆ ಬಂದಲ್ಲಿ ಇಲ್ಲಿ ಅನ್ನಪೂರ್ಣೇಶ್ವರಿ ಕ್ಯಾಂಟೀನ್ ಸಿಗುತ್ತೆ. ಕ್ಯಾಂಟೀನ್ ಆದ ತಕ್ಷಣ ಬೋರ್ಡ್ ಸಿಗುತ್ತೆ, ಎರಡು ಬೋರ್ಡು. ಹಾಗೆ ಪೇ ಆ್ಯಂಡ್ ಟಾಯ್ಲೆಟ್ ಕೂಡ ಇದೆ. ಇಲ್ಲಿಂದ ಸ್ಟ್ರೇಟ್ ಬನ್ನಿ. ಟಿ ಟಿ ಇದೆಯಲ್ವ, ಇದೇ ರೋಡ್ ಸ್ಟ್ರೇಟ್ ಹೋಗಬೇಕು. ನೋಡಿ ಇದೇ ಕ್ಲಾಕ್ ರೂಮ್ ಎಂಟ್ರೆನ್ಸ್, ಇದು ಗೇಟ್ ಇರುತ್ತೆ ದೊಡ್ಡದಾಗಿ ಎರಡು. ನೋಡಿ ಇದೆ ಸ್ಥಾನದ ವ್ಯವಸ್ಥೆ ಇದೆ, ಬಿಸಿನೀರು ಸಿಗುತ್ತೆ. ನೋಡಿ ನೂರು ರೂಪಾಯಿ ತಗೋತಾ ಇದ್ದಾರೆ. ಒಂದು ಆಧಾರ್ ಕಾರ್ಡ್ ಪ್ರೂಫ್ ತಗೋತಾ ಇದ್ದಾರೆ ಅಷ್ಟೇ. ನೋಡಿ ಲಾಕರ್ಗಳು ಇದಾವೆ, ಎಷ್ಟೊಂದು ಲಾಕರ್ಗಳು. ಮತ್ತು ಅಲ್ಲಿ ನೋಡಿ ಚಾಪೆ ದಿಂಬು ಕೂಡ ಇದೆ. ಇದನ್ನು ದೊಡ್ಡದಾಗಿರುವಂಥ ಒಂದು ಹಾಲ್ ಕೂಡ ಇದೆ ಇಲ್ಲಿ. ಈ ಹಾಲಲ್ಲಿ ಎಲ್ಲರೂ ಮಲ್ಕೋಬಹುದು. ತುಂಬ ವಿಶಾಲವಾದ ಹಾಲ್ ಇದೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. Thank you, thank you.